ಸಿಡಿದ sudhakar ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಇಲ್ಲಿ sudhakar ಅವರ ಅಸಮಾಧಾನಕ್ಕೆ ಕಾರಣ ಆಗಿರುವಂತದ್ದೇನು? ಒಂದು, ಲೋಕಸಭೆ ಎಲೆಕ್ಷನ್ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸುವಂತ ನಿಟ್ಟಿನಲ್ಲಿ ಸಹಜವಾಗಿ vijayendra ಟ್ರೈ ಮಾಡಿದ್ದಂಥದ್ದು sudhakarಗೆ ಗೊತ್ತಿತ್ತು. ಆದ್ರೂ ಆಮೇಲೆ ಟಿಕೆಟ್ ಕೊಟ್ಟಾದ್ಮೇಲೆ ಅವ್ರ ಪರವಾಗಿಲ್ಲ ಪ್ರಚಾರವನ್ನ ಮಾಡಿದ್ರು, ಅದು ಒಂದು ಹಂತಕ್ಕೆ ಸಮಾಧಾನ ಆಗಿತ್ತು. ಆದರೆ ಈಗ ಜಿಲ್ಲಾಧ್ಯಕ್ಷರ ನೇಮಕದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರ ಕಡೆಯವರಿಗೆ ನೇಮಕ ಮಾಡಲಿಲ್ಲ ಅನ್ನುವಂಥದ್ದು sudhakar ಅವರ ಅಸಮಾಧಾನಕ್ಕೆ ಕಾರಣ ಆಗ್ತದೆ. ಸೊ ಹೀಗಾಗಿ vijayendra ವಿರುದ್ಧ ವಾಗ್ದಾಳಿಯನ್ನ ಮಾಡಿದ್ದಾರೆ. ಯತ್ನಾಳ್ ಟೀಮ್ನ ಜೊತೆಗೆ ಈಗ sudhakar ಅವರ ಒಂದು ಅಸಮಾಧಾನ ಕೂಡ ಹೈಕಮಾಂಡ್ಗೆ ಮತ್ತೊಂದು ಟೆನ್ಷನ್ ಅನ್ನ ತಂದಿಟ್ಟಿರುವಂಥದ್ದು. ಅದನ್ನ ನೋಡ್ತಾ ಹೋಗೋಣ. ಅತ್ಯಂತ ಅಶಿಸ್ತಿನ ಪಕ್ಷ ಯಾವ್ದಾದ್ರೂ ಇದ್ರೆ ಅದು ಬಿಜೆಪಿ, ರಾಜ್ಯ ಬಿಜೆಪಿ, ಕೇಂದ್ರ ಬಿಜೆಪಿ ಅಲ್ಲ, ರಾಜ್ಯ ಬಿಜೆಪಿ ಅತ್ಯಂತ ಅಶಿಸ್ತಿನ ಪಕ್ಷ ಅನ್ನುವಂತ ಕುಖ್ಯಾತಿಗೆ ಒಳಗಾಗ್ತಾ ಇರುವಂತದ್ದು ನೋಡ್ತಾ ಇದ್ವಿ. Because ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ನಾಯಕರು ಯಾರಾದ್ರೂ ಒಂದು ಮಾತನ್ನ ಹೇಳಿದ್ರೆ ಅದಾದ್ಮೇಲೆ ಸೈಲೆಂಟ್ ಆಗ್ತಾ ಇದ್ದಾರೆ, ಮತ್ತೊಬ್ರು ಇನ್ಯಾರು ಮಾತನಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ, ಬಹಿರಂಗವಾಗಿ ಅಸಮಾಧಾನವನ್ನ ತೋರಿಸ್ತಾ ಇಲ್ಲ. ಆದ್ರೆ ಬಿಜೆಪಿಯಲ್ಲಿ ಕಳೆದ ನಾಲ್ಕೈದು ವರ್ಷದಿಂದ ನಡೀತಾ ಬರ್ತಾ ಇದೆಯಲ್ಲ ಈ ಅಸಮಾಧಾನ, ಅದು ಕಂಟಿನ್ಯೂ ಆಗ್ತದೆ. ಬಿಜೆಪಿ ಹೈಕಮಾಂಡ್ ನಾಯಕರಿಗೂ don't care, ನೀವೇನ್ ಲೆಕ್ಕಕ್ಕಿಲ್ಲ ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾ ಇರುವಂತ ದಾಟಿಯಲ್ಲೇ ಗೊತ್ತಾಗ್ತಾ ಇದೆ. ಇನ್ನ ರಾಜ್ಯ ಬಿಜೆಪಿಯಲ್ಲಿನ ಭಿನ್ನ ಮತ ಇನ್ನಷ್ಟು ಉಲ್ಬಣ ಆಗ್ತಾ ಇದೆ. ರಾಜ್ಯಾಧ್ಯಕ್ಷ vijayendra ವಿರುದ್ಧ ಈಗ sudhakar ಸಿಡಿದಿದ್ದಾರೆ. sudhakar ಅವರ ಸರದಿ ಯತ್ನಾಳು, ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಬಿ ಪಿ ಹರೀಶ್ ಇವರೆಲ್ಲರ ಸಾಲಿಗೆ ಈಗ sudhakar ಕೂಡ ಸೇರ್ಕೊಂಡಿದ್ದಾರೆ. ಬಹಿರಂಗವಾಗಿ ವಾಚಮಾಗೋಚರವಾಗಿ ವಾಗ್ದಾಳಿಯನ್ನ ಮಾಡಿದ್ರು. ಬಿಜೆಪಿ ಬಿಟ್ಟು ಹೋಗುವ ಮಾತನಾಡಿದ್ದಾರೆ sudhakar. ನನ್ನ ನಿರ್ಣಯವನ್ನ ತಿಳಿಸ್ತೀನಿ, ನಾನು ಹೇಳಿದ್ದಕ್ಕೆ ಮಣೆ ಹಾಕ್ತೆ ಹೋದ್ರೆ ಹೈಕಮಾಂಡ್ ನಾಯಕರಿಗೆ ನಾನು ನನ್ನ ಅಭಿಪ್ರಾಯವನ್ನ ಹೇಳ್ತೀನಿ, ಎಲ್ಲವನ್ನೂ ಕೂಡ ಬಿಚ್ಚಿಡ್ತೀನಿ. ಅಕಸ್ಮಾತ್ ನನ್ನ ಮಾತಿಗೆ ಅಂದ್ರೆ ಗೌರವನ್ನ ಕೊಡದೆ ಹೋದ್ರೆ ನನ್ಗೇನು ಮಾಡಬೇಕು ಗೊತ್ತಿದೆ. Because ನಾನು ಇಲ್ಲಿ ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಇರುವಂಥದ್ದು, ಸ್ವಾಭಿಮಾನಕ್ಕೋಸ್ಕರ ಇದ್ದೇನೆ. ಅದಕ್ಕೂ ಏನಾದ್ರೂ ತೊಂದರೆ ಆದ್ರೆ ಹಿಂದೆ ಮುಂದೆ ನೋಡೋದಿಲ್ಲ ಅನ್ನುವ ರೀತಿಯಲ್ಲಿ sudhakar ಅವರ ಮಾತಿತ್ತು. ಅವರ ದಾಟಿನ ಅಂದ್ರೆ ಮಾತಿನ ದಾಟಿ ಇತ್ತಲ್ಲ, vijayendra ಅವರನ್ನ ಟಾರ್ಗೆಟ್ ಮಾಡೋದ್ರ ಜೊತೆಗೆ ನನ್ನ ಕಡೆಯವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡದೆ ಹೋದ್ರೆ ಪಕ್ಷವನ್ನೇ ತೊರೆದು ಬಿಡ್ತೀನಿ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಇನ್ನ sudhakar ಏನ್ ಮಾತನಾಡಿದ್ರು ಅನ್ನುವಂಥದ್ದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದನ್ನ ಹೈಲೈಟ್ಸ್ ನ ನಿಮಗೆ ತೋರಿಸ್ತಾ ಹೋಗ್ತೀವಿ. sudhakar ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ವಿರುದ್ಧ sudhakar ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. sudhakar ಅವ್ರನ್ನ ಯಡಿಯೂರಪ್ಪನವರೇ ಆ ಸಂದರ್ಭದಲ್ಲಿ ಆಪರೇಷನ್ ಕಮಲದ ಮಾಡಿ ನಂತರ ಬಿಜೆಪಿಗೆ ಕರ್ಕೊಂಬಂದಿದ್ದಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂತ sudhakar ಈಗ ಸಿಡಿದೆದ್ದಿದ್ದಾರೆ vijayendra ವಿರುದ್ಧ. ಕುಟುಂಬ ರಾಜಕಾರಣ, ಆಪ್ತರಿಗೆ ಮಣೆ ಹಾಕ್ತಾ ಇದ್ದಾರೆ ಅಂತ ಬಾಂಬ್ ಸಿಡಿಸಿದ್ರು. ಕುಟುಂಬ ರಾಜಕಾರಣ ನಡೀತಾ ಇದೆ, ತಮ್ಮ ಆಪ್ತರಿಗೆ ಮಾತ್ರ ಇಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ ಅನ್ನುವಂಥದ್ದು sudhakar ಅವರ ಆಕ್ರೋಶಕ್ಕೆ ಕಾರಣ ಆಗಿರುವಂಥದ್ದು. ಇನ್ನ ಬಿಜೆಪಿ ರಾಜ್ಯಾಧ್ಯಕ್ಷ vijayendra ವಿರುದ್ಧ sudhakar ಆಕ್ರೋಶ ಕಟ್ಟೆನೆ ಹೊಡೆದು ಬಿಟ್ಟಿತ್ತು ಇವತ್ತು. ಕುಟುಂಬ ರಾಜಕಾರಣ, ಆಪ್ತರಿಗೆ ಮಣೆ ಹಾಕ್ತಾ ಇದ್ದಾರೆ ಅಂತ ಹೇಳೋದ್ರ ಜೊತೆಗೆ ಇಲ್ಲಿ ಮೇನ್ ಆಗಿ ಚಿಕ್ಕಬಳ್ಳಾಪುರಕ್ಕೆ ಇವರು ಹೇಳಿದವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಮಾಡ್ತಾ ಇಲ್ಲ ಅನ್ನುವಂಥ ಅಸಮಾಧಾನ ಇದೆ. ಬಿಜೆಪಿ ಪಕ್ಷ ಸಿದ್ಧಾಂತವನ್ನ ಒಪ್ಪಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯನ್ನ ಸೇರಿದೆ. ಅವಾಗ ಆಪರೇಷನ್ ಕಮಲ ಆಯ್ತಲ್ಲ, ಆ ಸಂದರ್ಭದಲ್ಲಿ ಜಂಪಾದಂತವರ ಪೈಕಿ ಕಾಂಗ್ರೆಸ್ ಇಂದ ಹದಿನಾಲ್ಕು ಜನ ಶಾಸಕರು ಬಂದಂತವರ ಪೈಕಿ sudhakar ಕೂಡ ಒಬ್ರು. ಅದನ್ನೇ ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಗೆ ನಾನು ಬಂದೆ, ರಾಜಕೀಯ ಭವಿಷ್ಯವನ್ನ ಒತ್ತೆ ಇಟ್ಟು ಬಿಜೆಪಿ ಸೇರಿದೆ. ಯಾಕೆಂದ್ರೆ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಬಿಜೆಪಿಯ ಶಾಸಕರಿರಲಿಲ್ಲ, ಅದುವರೆಗೂ ಕೂಡ ಬಿಜೆಪಿಯ ಶಾಸಕರು ಆಯ್ಕೆನೂ ಕೂಡ ಆಗಿರಲಿಲ್ಲ. ಮೊದಲ ಬಾರಿಗೆ ಕಾಂಗ್ರೆಸ್ ಇಂದ ಬಿಜೆಪಿಗೆ ಬಂದು ಗೆದ್ದಿದ್ದಂಥದ್ದು ಅದು sudhakar ಅವರು. ಸೊ ಹೀಗಾಗಿ ನನ್ನ ರಾಜಕೀಯ ಭವಿಷ್ಯವನ್ನೇ ಒತ್ತೆ ಇಟ್ಟು ನಾನು ಬಂದಿದ್ದೆ. ಮಂತ್ರಿ ಆಗಿದ್ದಾಗಲೂ ಕೂಡ ಬಿ ಎಸ್ ವೈ ಅನುಯಾಯಿಗಳ ಸೂಚನೆಯಂತೆ ಕೆಲಸವನ್ನ ಮಾಡಿದೆ. ಬಿ ಬಿ ಎಸ್ ವೈ ಅನುಯಾಯಿಯ ರೀತಿಯಲ್ಲಿ ನಾನು ಕೆಲಸವನ್ನ ಮಾಡಿದ್ದೆ. ಏನ್ ಕೆಲಸ ಕೊಡ್ತಾರೆ ಅದನ್ನ ಮಾಡ್ತಾ ಇದ್ದೆ, ಅವ್ರು ಹೇಳಿದ್ದನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದೆ ಅನ್ನುವಂಥದ್ದು sudhakar ಅವರು ಹೇಳ್ತಾ ಇರುವಂಥದ್ದು. ಹಾಗೆ ನೆಕ್ಸ್ಟ್ ಯಡಿಯೂರಪ್ಪನವ್ರ ನಂತರ ಬೊಮ್ಮಾಯಿ ಸಿ ಎಂ ಆಗಿದ್ದಲ್ಲ, ಬೊಮ್ಮಾಯಿ ಅವರಿಗೂ ಕೂಡ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸವನ್ನ ಮಾಡಿದ್ದೇನೆ ಅಂತ sudhakar ಹೇಳಿದ್ರು. ಯಾವ ರೀತಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬಿಜೆಪಿ ಪಕ್ಷದಲ್ಲಿ ತೊಡಗಿಸ್ಕೊಂಡು ನಾನು ಯಡಿಯೂರಪ್ಪ ಮತ್ತೆ ಬೊಮ್ಮಾಯಿ ಅವರಿಗೆ ಸಪೋರ್ಟ್ ಅನ್ನ ಮಾಡ್ಕೊಂಬಂದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನನ್ನನ್ನ ನಮ್ಮವರನ್ನೇ ಸೋಲಿಸುವಂತ ಕೆಲಸಗಳು ಆಗ್ತಾ ಇದೆ, ನನ್ನನ್ನು ಅಷ್ಟೇ ನಮ್ಮವರನ್ನು ಸೋಲಿಸುವಂತ ಕೆಲಸ ಆಗ್ತಾ ಇದೆ ಅಂತ ಡೈರೆಕ್ಟ್ ಹಿಟ್ಟು vijayendra ಅವರ ವಿರುದ್ಧನೇ. ಸ್ವಜನ ಪಕ್ಷಪಾತ, ಕುಟುಂಬ ರಾಜಕಾರಣವೇ ಹೆಚ್ಚಾಗೋಗ್ಬಿಟ್ಟಿದೆ. ಇಲ್ಲಿ ಅವರವರ ಕಡೆಯವರಿಗೆ ಮಾತ್ರ ಅಧಿಕಾರವನ್ನ ಕೊಡುವಂತ ಕೆಲಸ, ಮತ್ತೊಂದೇ ಮತ್ತೊಂದ್ ಕಡೆ ಅವರ ಕುಟುಂಬದವರಿಗೆ ಮಾತ್ರ ಅಧಿಕಾರವನ್ನ ಕೊಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅಂತ sudhakar ಆರೋಪ ಮಾಡ್ತಾ ಇದ್ದಾರೆ. ಪಕ್ಷದ ಚುನಾವಣೆಗಳು ಏಕಚಕ್ರಾಧಿಪತ್ಯದಂತೆ ಆಗ್ತಾ ಇದಾವೆ. ಬರೀ ಅವ್ರ ಕಡೆಯವ್ರನ್ನ ಸೆಲೆಕ್ಟ್ ಮಾಡುವ ಮುಖಾಂತರ ಅವರು ಯಾರಿಗೆ ಓಕೆ ಅಂತಾರೆ ಅವ್ರಿಗೆ ಮಾತ್ರ ಇಲ್ಲಿ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ. ಅಂದ್ರೆ ನಮ್ಮ ಅಭಿಪ್ರಾಯವನ್ನ ಪರಿಗಣಿಸ್ತಾ ಇಲ್ಲ, ನಮ್ಮ ಅಭಿಪ್ರಾಯವನ್ನ ತಗೊಳ್ತಾ ಇಲ್ಲ. ನಮ್ಮ ಜಿಲ್ಲೆ ಅಂತ ಬಂದಂತ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯನೂ ಕೂಡ ಮುಖ್ಯ ಆಗುತ್ತಲ್ಲ, ಅದನ್ನ ಯಾವುದನ್ನು ಕೂಡ ವ್ಯಾಲ್ಯೂ ಮಾಡ್ತಾ ಇಲ್ಲ ಅನ್ನುವಂಥದ್ದು sudhakar ಅವರ ಆರೋಪ. ಎಸ್ ಬಾಸ್ ಜೈ ಅನ್ನುವಂಥವ್ರಿಗೇನೆ ಇಲ್ಲಿ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್ ಬಾಸ್ ಅಂದ್ರೆ ಯಾರು ಹಿಂದೆ ಚೇಲಗಳ ರೀತಿಯಲ್ಲಿ ಓಡಾಡ್ತಾರೆ, ಅದೊಂದು ಮಾತು ಹೇಳಿಲ್ಲ ಅಷ್ಟೇ. ಎಸ್ ಬಾಸ್ ಅಂದ್ರೆ ಅವ್ರು ಹೇಳ್ತಾ ಇರುವಂಥದ್ದು ಚೇಲಗಳ ರೀತಿಯಲ್ಲಿ ಯಾರು ಇರ್ತಾರೆ ಅಂಥವ್ರಿಗೆ ಅಧಿಕಾರವನ್ನ ಕೊಡ್ಲಾಗ್ತಾ ಇದೆ, ಅಂಥವ್ರನ್ನ ನೇಮಕ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ, ತನ್ನದೇ ಆದಂತ ಗುಂಪನ್ನ ಕಟ್ಕೊಳ್ತಾ ಇದ್ದಾರೆ ಅಂತ sudhakar ಅವರು ಆರೋಪವನ್ನ ಮಾಡ್ತಾ ಇರುವಂಥದ್ದು. ಹಾಗಾದ್ರೆ sudhakar ಏನೇನೆಲ್ಲ ಮಾತನಾಡಿದ್ರು ಒಮ್ಮೆ ಕೇಳ್ಕೊಂಬರೋಣ.
ಇವತ್ತು ಜಿಲ್ಲಾ ಅಧ್ಯಕ್ಷರುಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಯಾವುದೇ ಚುನಾವಣೆ, ಪಕ್ಷದ ಚುನಾವಣೆಗಳಾಗುವಂಥ ಸಂದರ್ಭದಲ್ಲಿ ಅದು ಸಂವಿಧಾನ ಪೂರ್ವಕವಾಗಿ ಆಗಬೇಕಾಗ್ತದೆ, ಸಂವಿಧಾನಬದ್ಧವಾಗಿ ಆಗಬೇಕಾಗ್ತದೆ, ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಮನ್ನಣೆ ಕೊಡಬೇಕಾಗ್ತದೆ. ಯಾವುದೇ ಚುನಾವಣೆ ಮಾಡಲಿಲ್ಲ. ಇವತ್ತು ಒಂದು ಗಂಟೆಗೆ ನನ್ನ ನನ್ನ ಸ್ವಂತ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅನೇಕ ಜಿಲ್ಲೆಗಳಲ್ಲಿ ಇದೇ ರೀತಿ ನನ್ನ ನಡೆಯುತ್ತೆ. ಏಕಚಕ್ರಾಧಿಪತ್ಯ ಇದ್ದಂಗೆ ನನ್ನ ಹಿಂದೆ ಮುಂದೆ ಯಾರು ಓಡಾಡ್ತಾರೆ ಅಂಥವ್ರು ಮಾತ್ರ ಎಸ್ ಬಾಸ್ ಅನ್ನೋರು ಬೇಕು, ಜಿ ಹುಜೂರ್ ಅನ್ನೋರು ಬೇಕು. ಅಂಥವರನ್ನ ನೀವು ಅಧ್ಯಕ್ಷರುಗಳು ನೇಮಕ ಮಾಡ್ಕೊಳ್ಳೋದು, ನಿಮಗೆ ಬೇಕಾದಂಥ ರಾಜ್ಯದ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು, ಪ್ರಧಾನ ಕಾರ್ಯದರ್ಶಿಗಳು ಮಾಡ್ಕೊಳ್ಳೋದು, ಉಪಾಧ್ಯಕ್ಷರುಗಳು ನೇಮಕ ಮಾಡೋದು. ಆದರೆ ಇವತ್ತು ಯಾವ ವ್ಯಕ್ತಿಯನ್ನ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂಥ ವ್ಯಕ್ತಿಯನ್ನ ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದ್ದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ ಬಿ ವೈ ವಿಜಯೇಂದ್ರರವರು. ಇವರು ಧೋರಣೆ ಬಹಳ ಬಹಳಷ್ಟು ಮುಖಂಡರುಗಳಿಗೆ ಈ ರಾಜ್ಯದಲ್ಲಿ ನೋವನ್ನು ತಂದಿದೆ.
ಮಾತನ್ನ ಹೇಳ್ತಾರೆ, ರಾಜಕೀಯ ಸಮಾಧಿ ಮಾಡ್ಲಿಕ್ಕೆ ಹೊರಟಿರುವಂತ ಮಿಸ್ಟರ್ vijayendra ಅವರ ವಿರುದ್ಧ ಇನ್ಮೇಲೆ ಸುಮ್ಮ ಸುಮ್ಮನಿರೋದಿಲ್ಲ. ಸಮಾಧಾನ ಆಗಿದೆ, ಅದೆಲ್ಲ ಮುಗ್ದೋದ ಕಥೆ, ಇನ್ನೇನಿದ್ರು ಕೂಡ ನಾನು ರೆಬಲ್ ಆಗಿ ಮಾತನಾಡ್ತೀನಿ ಅನ್ನುವ ರೀತಿಯಲ್ಲಿ sudhakar ಅವರ ಮಾತಿನ ದಾಟಿ ಇತ್ತು. ನಾ ರಾಜಕೀಯ ಸಮಾಧಿ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಯನ್ನ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ರು. ನನ್ನ ರಾಜಕೀಯ ಸಮಾಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅಂತ vijayendra ಅವರ ವಿರುದ್ಧ ಡೈರೆಕ್ಟ್ ಆಗಿ ಆರೋಪವನ್ನ ಮಾಡಿದ್ರು. ಅವ್ರು ಹೇಳ್ತಾ ಇದ್ರಲ್ಲ, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಇವರೆಲ್ಲರೂ ಕೂಡ vijayendra ಅವ್ರ ಕಡೆಯವರು ಇದ್ದಂಥವ್ರನ್ನ ಮಾತ್ರ ಮಾಡಲಾಗಿದೆ ಅಂತ. ನನ್ನ ರಾಜಕೀಯ ಸಮಾಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ vijayendra, ಇದೆಷ್ಟು ಮಟ್ಟಿಗೆ ಸರಿ? ನನ್ನ ರಾಜಕೀಯವನ್ನೇ ಒತ್ತೆ ಇಟ್ಬಿಟ್ಟು ಬಂದಿದ್ದೆ ನಾನು ಬಿಜೆಪಿಗೆ ಅಂತ. vijayendra ಯಾರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾ ಇಲ್ಲ. ಇಷ್ಟು ದಿನ ಯತ್ನಾಳ್ ಟೀಮ್ ಹೇಳ್ತಾ ಇದ್ದಿದ್ದು ಇದನ್ನೇ. ಈಗ sudhakar ಅವರು ಕೂಡ ಆಡ್ ಆನ್ ಆಗಿದ್ದಾರೆ. vijayendra ಯಾರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಾ ಇಲ್ಲ, ನಮ್ಮ ಮಾತುಗಳನ್ನ ಪರಿಗಣಿಸ್ತಾ ಇಲ್ಲ. ಜಿ ಹುಜೂರ್ ಯಾರು ಎಸ್ ಬಾಸ್ ಅಂತಾರೆ ಅಂತವ್ರನ್ನ ಮಾತ್ರ ನೇಮಕ ಮಾಡುವಂತ ಪ್ರಕ್ರಿಯೆ ನಡೀತಾ ಇರುವಂಥದ್ದು ಇದು ಸರಿಯಲ್ಲ, ಈ ಧೋರಣೆನೇ ಸರಿ ಇಲ್ಲ ಅನ್ನುವಂಥದ್ದು sudhakar ಅವರ ಮಾತಿನಲ್ಲಿ ಇದ್ದಂತ ಆಕ್ರೋಶ. ಯಡಿಯೂರಪ್ಪನವ್ರ ಮುಖ ನೋಡ್ಕೊಂಡು ಬಂದಿದ್ದು, ನಮ್ಮ ರಾಜಕೀಯ ಸಮಾಧಿ ಆಗ್ಬಿಡುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಲೆಕ್ಕಿಸದೆ ಬಂದಿದ್ವಿ. ಆ ಸಂದರ್ಭದಲ್ಲಿ ಗೆದ್ವಿ. ಆದ್ರೆ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಸೋಲನ್ನ ಕಾಣ್ಬೇಕಾಯ್ತು. ಅದಾದ್ಮೇಲೂ ಕೂಡ ಏನೇನೆಲ್ಲ ಆಯ್ತು ಎಲ್ರಿಗೂ ಗೊತ್ತಿರುವಂತ ವಿಚಾರ ಅಂತ ಹೇಳಿದ್ರು. vijayendra ದರ್ಪ, ಅಹಂಕಾರ್ಯ ಕಾರ್ಯವೈಖರಿ ಪಕ್ಷಕ್ಕೆ ಮುಳುವಾಗ್ತಾ ಇದೆ ಅಂತ. ಅಂದ್ರೆ vijayendra ಸರಿಯಾಗಿ ನಡ್ಕೊಳ್ತಾ ಇಲ್ಲ, ಅದರ ಜೊತೆಗೆ ದರ್ಪ ಇದೆ, ಅಹಂಕಾರ ಇದೆ, ಅವರ ಕಾರ್ಯವೈಖರಿನೇ ಸರಿ ಇಲ್ಲ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಏಕಚಕ್ರಾಧಿಪತ್ಯದ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿರುವಂತ ಅವರ ಆರೋಪ. ನನ್ನ ಜೊತೆ vijayendra ಸೌಜನ್ಯಕ್ಕಾದ್ರೂ ಚರ್ಚೆ ಮಾಡಿಲ್ಲ, ಚಿಕ್ಕಬಳ್ಳಾಪುರಕ್ಕೆ ನೇಮಕ ಮಾಡುವಂಥ ವಿಚಾರ ಅಥವಾ ಇರುವಂಥವ್ರನ್ನ ಕಂಟಿನ್ಯೂ ಮಾಡುವಂಥ ವಿಚಾರಕ್ಕಾದ್ರೂ ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಚರ್ಚೆ ಮಾಡಬೇಕಾಗಿತ್ತು. ನಾನು ಕರೆಯನ್ನ ಮಾಡಿದ್ರು ಕೂಡ ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿದ್ರೆ ಅದಕ್ಕೂ ಕೂಡ ರಿಪ್ಲೈ ಮಾಡೋದಿಲ್ಲ ಅನ್ನುವಂಥದ್ದು sudhakar ಅವರ ಒಂದು ಪ್ರಮುಖ ಆರೋಪಗಳಲ್ಲಿ ಒಂದು. vijayendra ಬಳಿ ಸಾವಿರಾರು ಕೋಟಿ ಇರ್ಬೋದೇನೋ ಗೊತ್ತಿಲ್ಲ, ಅವ್ರ ಹತ್ರ ಸಾವಿರಾರು ಕೋಟಿ ಇರ್ಬೋದೇನೋ ಗೊತ್ತಿಲ್ಲ. ಆ ಸಾವಿರಾರು ಕೋಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ದರ್ಪ, ಅಹಂಕಾರ ಎಲ್ಲವೂ ಕೂಡ ಬಂದಿದೆ ಅಂತ ಕಾಣಿಸುತ್ತೆ. ಆದ್ರೆ ಇದ್ಯಾವುದನ್ನು ಕೂಡ ನಾವು ಲೆಕ್ಕಕ್ಕಿಡೋದಿಲ್ಲ. ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೂ ಕೂಡ ರಿಪ್ಲೈ ಮಾಡಲ್ಲ ಅಂದ್ರೆ ಏನರ್ಥ? ಅವರು ಒಬ್ಬರು ರಾಜ್ಯಾಧ್ಯಕ್ಷರು, ಒಬ್ಬರು ರಾಜ್ಯಾಧ್ಯಕ್ಷರಾಗಿರುವಂಥ ಸಂದರ್ಭದಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡಿಬೇಕು. ಆದ್ರೆ ದರ್ಪ, ಅಹಂಕಾರ, ಕಾರ್ಯವೈಖರಿ ಸರಿ ಇಲ್ಲದ ರೀತಿಯಲ್ಲಿ ಅವರು ವರ್ತಿಸ್ತಾ ಇದ್ದಾರೆ. ಈ ರೀತಿಯಾಗಿ ಹೋದ್ರೆ ಅದನ್ನ ಸಹಿಸ್ಕೊಳ್ಳಲ್ಲ ಅಂತ ನಡ್ಡಾ ಆರ್ ಎಸ್ ಎಸ್ನವರೇ ಅವಕಾಶವನ್ನ ಕೊಡ್ತಾರೆ, vijayendra ಕೊಡೋದಿಲ್ಲ. ಅಂದ್ರೆ ಭೇಟಿಗೆ ಅವಕಾಶ ಅಂತ ನಡ್ಡಾ ಅವರನ್ನ ಭೇಟಿ ಮಾಡ್ಕೊಂಡ್ ಬಂದಿದ್ರು sudhakar ಅವರು, ಆರ್ ಎಸ್ ಎಸ್ನವ್ರನ್ನು ಕೂಡ ಭೇಟಿಯಾಗಿ ಬಂದಿದ್ರು. ಆದ್ರೆ ವಿಜಯೇಂದ್ರನ್ ಭೇಟಿ ಆಗಕ್ಕಾಗ್ತಾ ಇಲ್ಲ, ಅವ್ರ ಅವಕಾಶ ಕೊಡ್ತಾ ಇಲ್ಲ, ಫೋನ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಮೆಸೇಜ್ ಮಾಡಿದ್ರೆ ರಿಪ್ಲೈ ಇಲ್ಲ. ಬಿಜೆಪಿ ಏನ್ ನಿಮ್ಮ ಸ್ವಂತ ಆಸ್ತಿನ? ಇದು sudhakar ಅವರ ಪ್ರಮುಖವಾದಂತ ಪ್ರಶ್ನೆ. ರಾಜ್ಯಾಧ್ಯಕ್ಷರಾಗಿದ್ರೆ ಓಕೆ, ಪಕ್ಷ ಮುನ್ನಡೆಸೋದ್ ಬಿಟ್ಟು ಅದೇ ನಿಮ್ ಸ್ವಂತ ಆಸ್ತಿ ತರ ಮಾಡ್ಕೊಂಡಿದ್ದೀರಾ ಅಂತ. ಚಿಕ್ಕಬಳ್ಳಾಪುರದಲ್ಲಿ ಒಂದು ಸೀಟ್ ಗೆಲ್ಲಿಸಿ ನೋಡೋಣ, ಚಾಲೆಂಜ್ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ಸೀಟನ್ನ ಗೆಲ್ಸ್ಬಿಡಿ ನೋಡೋಣ ಅಂತ ಚಾಲೆಂಜ್ ಹಾಕಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ಶಾಸಕನನ್ನ ಗೆಲ್ಸ್ಕೊಂಬನ್ನಿ ಅಂತ ವಿಜಯೇಂದ್ರಗೆ ಸವಾಲನ್ನ ಹಾಕಿರುವಂತದ್ದು sudhakar. ಸಂಸದ sudhakar ಅವರು ಸವಾಲನ್ನ ಹಾಕಿದ್ದಾರೆ. ಹಾಗಾದ್ರೆ ಏನು ಮಾತನಾಡಿದ್ರು, ಈ ಮಾತಿನ ದಾಟಿ ಹೇಗಿತ್ತು ನೋಡೋಣ.
ಇವರ ಕಾರ್ಯವೈಖರಿ, ಇವರ ಒಂದು ಅಹಂಕಾರ, ಇವರ ಒಂದು ದರ್ಪ ಇರ್ಬೋದು. ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ ಹತ್ತು ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. ಎರಡು ಸಲ ಅಪಾಯಿಂಟ್ಮೆಂಟ್ ನಿಗದಿ ಮಾಡಿದರು, ಮತ್ತೆ ಅಪಾಯಿಂಟ್ಮೆಂಟ್ ಮುಂದಕ್ಕೆ ಹಾಕಿದ್ರು. ಎರಡು ಮೂರು ದಿನ ಆದಮೇಲೆ ಸಿಗ್ತೀನಿ. ಅದೇ ಮಾನ್ಯ ನಡ್ಡಾಜಿಯವರಿಗೆ ನಾನು ಒಂದು ಮೆಸೇಜ್ ಕಳಿಸಿದರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಆರ್ ಎಸ್ ಎಸ್ ಸಂಘಗಳಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ಕೇಳಿದರೆ ಪಾಪ ಕೊಡ್ತಾರೆ. ಎಂಥ ಹಿರಿಯ ಮುಖಂಡರುಗಳು ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಕೇಳ್ತಾರೆ, ಸಮಾಲೋಚನೆ ಮಾಡ್ಕೊಂಡು ಏನೋ ಒಂದು ತೀರ್ಮಾನ ತಗೊಳ್ತಾರೆ. ಇಲ್ಲಿ ಸಮಾಲೋಚನೆನೇ ಇಲ್ಲ. ಮೊನಾರ್ಕ ನೀವು, ಏಕಚಕ್ರಾಧಿಪತ್ಯನ ನಿಮ್ಮ ಆಸ್ತಿನ ಇದು ಬಿಜೆಪಿ, ನಿಮ್ಮ ಸ್ವಂತ ಆಸ್ತಿನ? ಬನ್ನಿ ಕಟ್ ಬನ್ನಿ ನೋಡೋಣ. ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರದಲ್ಲಿ ಒಂದು ಸೀಟ್ ಗೆಲ್ಲಿ ನೋಡೋಣ.
ಆದ್ರೆ sudhakar ತಮ್ಮ ಮಾತನ್ನ ಮುಂದುವರಿಸ್ತಾ ಇನ್ನು ಏನೇನೆಲ್ಲ ಕಂಪ್ಲೇಂಟ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾ ಹೋದ್ರು, ಆರೋಪಗಳನ್ನ ಮಾಡ್ತಾ ಹೋದ್ರು vijayendra ವಿರುದ್ಧ. ನೋಡ್ತಾ ಹೋಗೋಣ. vijayendra ಬಂಡವಾಳ ಅಮಿತ್ ಶಾ ಬಳಿ ಬಿಚ್ಚಿಡ್ತೀನಿ, ಅಮಿತ್ ಶಾ ಅವ್ರಿಗೆ ಹೋಗಿ ತಲುಪಿಸ್ತೀನಿ, ಏನೇನು ಆಗ್ತಾ ಇದೆ, ಯಾವ ರೀತಿಯ ವರ್ತಿಸ್ತಾ ಇದ್ದಾರೆ, ಹೇಗ್ ನಡ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ಹತ್ರ ಹೇಳ್ತೀನಿ ಅಂತ sudhakar ಹೇಳಿದ್ದಾರೆ. ಎಲ್ಲ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತೀನಿ, ಹಾಗೆ ಅಮಿತ್ ಶಾ ಅವ್ರಿಗೂ ಕೂಡ ಸ್ಪಷ್ಟವಾಗಿ ಹೇಳ್ತೀನಿ ಯಾವ ರೀತಿಯಾಗಿ ನಡ್ಸ್ಕೊಳ್ಳಾಗ್ತಾ ಇದೆ ನಮ್ಮನ್ನ, ನಮ್ಮನ್ನು ಕಡೆಗಣಿಸಲಾಗ್ತಾ ಇದೆ, ನಮ್ಮ ಮಾತಿಗೆ ಬೆಲೆ ಇಲ್ಲದಂತೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳ್ತೀನಿ ಅಂತ. ಇದೆಲ್ಲ ಕೇಂದ್ರದ ಗಮನಕ್ಕೆ ತಂದಿದ್ದೇನೆ, ಸುಮ್ಮನೆ ಬಿಡಲ್ಲ. ಇನ್ನ ಅಮಿತ್ ಶಾ ಅವ್ರ ಬಳಿ ಬಿಚ್ಚಿಡ್ತೀನಿ, ಅದಕ್ಕೂ ಮುಂಚೆ ಈಗ ಆಲ್ರೆಡಿ ಕೆಲವರ ಹತ್ರ, ಕೇಂದ್ರದ ನಾಯಕರ ಹತ್ರ ಹೇಳಿದ್ದೇನೆ, ಅವರ ಗಮನಕ್ಕೆ ಕೂಡ ತಂದಿದ್ದೇನೆ, ಇದನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ. ಅಂದ್ರೆ ಈಗ ಆಲ್ರೆಡಿ ರಾಜ್ಯ ಬಿಜೆಪಿ ಉಸ್ತುವಾರಿ ಆಗಿರುವಂತ ರಾಧಾ ಮೋಹನ್ ದಾಸ್ ಸೇರಿದಂತೆ ಇನ್ನೂ ಕೆಲವು ನಾಯಕರಿಗೆ ಈ ವಿಚಾರದ ಬಗ್ಗೆ ಅವರ ಗಮನಕ್ಕೆ ತಂದಿದ್ದಾರಂತೆ. ಸೊ ಹೀಗಾಗಿ ಈಗ ಆಲ್ರೆಡಿ ತಂದಿದ್ದೇನೆ, ಸುಮ್ಮನೆ ಬಿಡೋದಿಲ್ಲ. ನಮ್ಮನ್ನ ತುಳಿದು ಸಮಾಧಿ ಮಾಡೋಕೆ ಹೊರಟಿದ್ದೀರಾ ನೀವು, ನಮ್ಮನ್ನು ತುಳಿದ್ಬಿಟ್ಟು ಸಮಾಧಿ ಮಾಡ್ಲಿಕ್ಕೆ ಹೊರಟಿದ್ದೀರಾ, ನಮ್ಮನ್ನ ಕಡೆಗಣಿಸಿ ರಾಜಕೀಯ ಸಮಾಧಿ ಮಾಡ್ಲಿಕ್ಕೆ vijayendra ಅವರು ಮುಂದಾಗ್ತಾ ಇದ್ದಾರೆ. ನಮ್ಮನ್ನ ಸೋಲಿಸುವಂತ ಕೆಲಸ, ನನ್ನನ್ನು ಸೋಲಿಸೋದ್ರ ಜೊತೆಗೆ ನಮ್ಮ ಕಡೆಯವ್ರನ್ನೂ ಕೂಡ ಸೋಲಿಸುವಂತ ಕೆಲಸವನ್ನ ಮಾಡ್ಲಾಗ್ತದೆ. ನಮ್ಮ ವಿರುದ್ಧ ಯಾರಿದ್ರು ಅಂಥವ್ರನ್ನ ಕರೆದು ಅಧಿಕಾರವನ್ನ ಕೊಡುವಂತ ಕೆಲಸ ಆಗ್ತಾ ಇದೆ ಅಂತ ಆರೋಪ. ಯಾವ ಹಿರಿಯ ನಾಯಕರನ್ನು ಕೂಡ ಬಿಡ್ತಾ ಇಲ್ಲ ನೀವು ಅಂತ. ನಮ್ಮ ರಾಜ್ಯದಲ್ಲಿರುವಂತ ಯಾವ ಬಿಜೆಪಿ ಹಿರಿಯ ನಾಯಕರನ್ನ ಕೂಡ ನೀವು ಬಿಡ್ತಾ ಇಲ್ಲ. ಅಲ್ಲಿ ಹೆಸರುಗಳನ್ನ ಕೂಡ ಹೇಳ್ತಾ ಹೋಗ್ತಾರೆ sudhakar ಅವರು, ಯಾರ್ಯಾರು ಅಂತ. ಸಿ ಟಿ ರವಿ, ಬೊಮ್ಮಾಯಿ, ಯತ್ನಾಳ್ ಯಾರನ್ನು ಕೂಡ ನೀವು ಬಿಟ್ಟಿಲ್ಲ, ಇವರೆಲ್ಲರನ್ನೂ ಕೂಡ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಾ ಅಂತ sudhakar ಅವರು ಮಾತನಾಡಿದ್ರು. ಹಾಗಾದ್ರೆ ಏನು ಏನೇನೆಲ್ಲ ಇನ್ನೂ ಮಾತನಾಡ್ತಾ ಹೋದ್ರು sudhakar ಅವರು, ನೋಡ್ಕೊಂಬರೋಣ.
ಇವತ್ತು ನಾನು ನಮ್ಮ ನಾಯಕರುಗಳಲ್ಲಿ, ನಾನು ನಮ್ಮ ಕೇಂದ್ರ ನಾಯಕರುಗಳಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ಗೃಹ ಸಚಿವರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ರಾಷ್ಟ್ರೀಯ ಅಧ್ಯಕ್ಷರು, ಅವ್ರನ್ನ ಭೇಟಿ ಮಾಡ್ತೇನೆ. ಇಲ್ಲಿನ ವಾಸ್ತವತೆಗಳನ್ನು ಎಲ್ಲ ಕೂಡ ಬಿಚ್ಚಿಡ್ತೇನೆ. ಕಳೆದ ಐದು ವರ್ಷಗಳಲ್ಲಿ ನಾನು ಗಮನಿಸಿರುವಂಥದ್ದು ಇವರ ವ್ಯವಹಾರಗಳು, ಇವರು ಯಾವ ರೀತಿ ರಾಜಕಾರಣವನ್ನು ಮಾಡ್ತಾರೆ, ಯಾವ ರೀತಿ ಪಕ್ಷ ಸಂಘಟಿಸ್ತಾ ಇದ್ದಾರೆ, ಯಾವ ರೀತಿ ಪಕ್ಷ ಒನ್ಸ್ ಫಾರ್ ಆಲ್ ಕ್ಲೋಸ್ ಮಾಡಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೆ ಭವಿಷ್ಯ ಇಲ್ಲ ಇನ್ನು. ಇಂಥವರನ್ನ ನೀವು ಮತ್ತೆ ನೆಚ್ಕೊಂಡ್ರೆ, ಮಾನ್ಯ ಯಡಿಯೂರಪ್ಪನವರೇ ಬೇರೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅವ್ರ ವ್ಯಕ್ತಿತ್ವನೇ ಬೇರೆ, ಇವ್ರಿಗೂ ಅವ್ರಿಗೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಗ ಆಗಿರ್ಬೋದಷ್ಟೇ, ಅವರ ಒಂದು ಆದರ್ಶ ಬೇರೆ, ಅವರ ಒಂದು ವ್ಯಕ್ತಿತ್ವ ಬೇರೆ. ವಿರೋಧದಲ್ಲಿದ್ದರು ಅಂಥವ್ರನ್ನ ಮಾತಾಡಿ ಅವ್ರ ಜೊತೆಗೆ ಇಟ್ಕೊಳ್ತಾ ಇದ್ರು.
ನಾ ಪ್ರಮುಖವಾಗಿ ನೋಡ್ತಾ ಹೋದಾದ್ರೆ ಇಲ್ಲಿ ಬರೀ ಆರೋಪವನ್ನ ಮಾಡಿದ್ ಮಾತ್ರ ಅಲ್ಲ sudhakar ಅವರು, vijayendra ಅವ್ರನ್ನ ಟಾರ್ಗೆಟ್ ಮಾಡಿದ್ ಮಾತ್ರ ಅಲ್ಲ. ಮೇಯ್ನ್ ಆಗಿ ಏನ್ ಗೊತ್ತಾ, ಇಷ್ಟೆಲ್ಲ ಆರೋಪ ಮಾಡಿ ಟೀಕೆಯನ್ನ ಮಾಡಿ ವಾಚಮಾಗೋಚರವಾಗಿ ಬೈದಿದ್ರ ಜೊತೆಗೆ ಪಕ್ಷವನ್ನೇ ಬಿಟ್ಟೋಗ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಆ ವಿಚಾರದಲ್ಲಿ ಏನ್ ಮಾತನಾಡಿದ್ರು, ಹೈಕಮಾಂಡ್ ನನ್ನ ಅಭಿಪ್ರಾಯಕ್ಕೆ ಸ್ಪಂದಿಸದಿದ್ದರೆ ಬೇರೆಯದ್ದೇ ರೀತಿಯಾದಂಥ ತೀರ್ಮಾನವನ್ನ ಕೈಗೊಳ್ಬೇಕಾಗತ್ತೆ, ಹಿಂದೆ ಮುಂದೆ ನೋಡೋದಿಲ್ಲ, ನನಗೆ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್, ಸ್ವಾಭಿಮಾನ ಇಂಪಾರ್ಟೆಂಟ್ ಅಂತ ಹೇಳಿದ್ರು. ನನ್ನ ಮುಂದಿನ ರಾಜಕೀಯ ನಡೆಯ ಬಗ್ಗೆ ತೀರ್ಮಾನ ಕೈಗೊಳ್ತೇನೆ. ನನ್ನ ಮುಂದಿನ ರಾಜಕೀಯ ನಡೆ ಅಂದ್ರೆ ನಾನು ಪಕ್ಷ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಆಗಿದ್ದೀನಿ ಅಂತ. ಸ್ವಾಭಿಮಾನ ಇಂಪಾರ್ಟೆಂಟ್, ನನ್ನನ್ನು ಇಷ್ಟೊಂದೆಲ್ಲ ತುಳಿಯುವಂತ ಕೆಲಸ ಮಾಡಿದ್ರೆ ಅದನ್ನು ಸಹಿಸ್ಕೊಂಡಿರೋದೇ ಇಲ್ಲ ಅನ್ನುವಂಥದ್ದು ಅವರ ಮಾತಿನ ಅರ್ಥ.
sudhakar ಅವರು ಹೇಳ್ತಾ ಇರುವಂಥದ್ದು. ನನ್ನ ಮುಂದಿನ ರಾಜಕೀಯ ನಡೆಯ ಬಗ್ಗೆ ತೀರ್ಮಾನವನ್ನ ಕೈಗೊಳ್ಳಬೇಕಾಗತ್ತೆ, ನನ್ನ ಮನವಿಗೆ ಸ್ಪಂದಿಸ್ತಿದ್ದೆ, ನನ್ನ ಬೇಡಿಕೆಗೆ ಸ್ಪಂದಿಸ್ತಿದ್ರೆ ಅಂತ. ನನ್ನ ಕೊನೆಯ ಪ್ರಯತ್ನ ರಾಷ್ಟ್ರೀಯ ನಾಯಕರಿಗೆ ಹೇಳ್ತೀನಿ. ನನ್ನ ಕೊನೆಯ ಪ್ರಯತ್ನ ಏನಿದ್ರು ಇನ್ನ ರಾಷ್ಟ್ರೀಯ ನಾಯಕರ ಹತ್ರ ಅವರ ಹತ್ರ ಹೋಗಿ ಹೇಳ್ತೀನಿ, ಅವ್ರು ಸ್ಪಂದಿಸ್ತಾರ ಇಲ್ವಾ ನೋಡ್ತೀನಿ. ನನ್ನ ರಾಜಕೀಯ ನಡೆ ಏನಿರಬೇಕು ಅಂತ ಮುಂದೆ ತೀರ್ಮಾನವನ್ನ ಮಾಡಲಾಗುತ್ತೆ. ಆಪ್ತರು ನನ್ನ ಬೆಂಬಲಿಗರ ಸಭೆಯನ್ನ ಕೂಡ ಕರಿತೀನಿ, ಅವ್ರೇನು ಅಭಿಪ್ರಾಯ ಹೇಳ್ತಾರೆ ಅದನ್ನ ಮಾಡ್ತೀನಿ ಅಂತ sudhakar ಅವರು ಹೇಳ್ತಾ ಇದ್ದಾರೆ. ನನಗೆ ಪದವಿಗಳು ಮುಖ್ಯ ಅಲ್ಲ, ಸೆಲ್ಫ್ ರೆಸ್ಪೆಕ್ಟ್, ಸ್ವಾಭಿಮಾನ ಮುಖ್ಯ ಅಂತ sudhakar ಅವರು ಕೊನೆಯದಾಗಿ ಹೇಳ್ತಾ ಹೋದ್ರು. ಇಷ್ಟೆಲ್ಲ ಟೀಕೆ ಮಾಡಿದ ಬಳಿಕ ನಾನು ಯಾಕೆ, ಯಾವ ಕಾರಣಕ್ಕೋಸ್ಕರ ಈ ಮಾತುಗಳನ್ನ ಆಡ್ತಾ ಇದ್ದೀನಿ ಅಂದ್ರೆ ಸ್ವಾಭಿಮಾನಕ್ಕೋಸ್ಕರ, ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಅಂತ ಹೇಳಿದ್ರು. ಏನ್ ಮಾತಾಡಿದ್ರು ನೋಡ.
ಅವತ್ತು ನಿಮ್ಮ ತಂದೆಯವ್ರನ್ನ ಮುಖ್ಯಮಂತ್ರಿ ಮಾಡುವಾಗ ಇಲ್ಲೇ ನಮ್ಮ ಮನೆಗೆ ಎಷ್ಟಲ್ಲಿ ಬಂದ್ರಿ, ಏನೇನು ಭರವಸೆ ಕೊಟ್ರಿ ನನಗೆ, ನಡ್ಕೊಂಡಿದ್ದೀರಾ ನೀವು? ಬಸವಣ್ಣವ್ರ ಪಾದದ ಮೇಲೆ ಪ್ರಮಾಣ ಮಾಡಿದ್ರಿ, ನಡ್ಕೊಂಡಿದ್ದೀರಾ ನೀವು ಏನಾದರೂ ಒಂದು ವಿಚಾರದಲ್ಲಿ?
ಯಾವ ಬಂದಿತ್ತು ಯಾವ ಬಂದಿತ್ತು ಯಾವ ಬಂದಿತ್ತು?
ಹ್ಮ್ ಅವಾಗಪ್ಪ ಹತ್ತೊಂಬತ್ತು ಇಪ್ಪತ್ತು.
ಓಕೆ.
ಹಾಗಾಗಿ ಬಹಳಷ್ಟು ನೋವನ್ನು ಪಟ್ಟಿದ್ದೀವಿ. ಆದರೆ ನಾವು ನಂಬಿರ್ತಕ್ಕಂಥ ಪಕ್ಷ, ರಾಷ್ಟ್ರೀಯ ನಾಯಕರುಗಳು, ಅವರಿಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ. ಇವರು ಇದೇ ರೀತಿ ನಮ್ಮನ್ನು ರಾಜಕೀಯವಾಗಿ ಸಮಾಧಿ ಮಾಡೋಕ್ಕೆ ಹೊರಟಿದ್ರೆ ನಾವು ಕೂಡ ರಾಜಕೀಯದ ನಮ್ಮ ಅಳಿವು ಉಳಿನ ಪ್ರಶ್ನೆ ಆಗ್ತದೆ. ನಾವು ಮುಂದೆ.
ಬಿಜೆಪಿಯಲ್ಲಿ ಸಮಾಧಾನನ ಸಂಧಾನನ, ರೆಡ್ಡಿ ರಾಮುಲು ವಾರ್ಗೆ ಬ್ರೇಕ್ ಬೀಳುತ್ತಾ, ರೆಬಲ್ಸ್ ಗುಂಪು ಸೇರಿಕೊಳ್ತಾರ ರಾಮುಲು? ಜನವರಿ ಮೂವತ್ತೊಂದರ ಸಭೆಗೂ ಮುನ್ನ ಸಂಧಾನ ಆಗತ್ತಾ, ಬಂದಾಗತ್ತಾ ಭಿನ್ನಮತ? ಒಂದ್ ಕಡೆ sudhakar ಅವರ ಅಸಮಾಧಾನವನ್ನ ನೋಡ್ತಾ ಇದ್ರಿ, ಮತ್ತು ಒಂದ್ ಕಡೆ ಸಾಕಷ್ಟು ಕಚ್ಚಾಟಗಳು. ನಾನು ಆಲ್ರೆಡಿ ಹೇಳಿದ್ನಲ್ಲ, ತುಂಬಾ ಅಶಿಸ್ತಿನ ಪಕ್ಷ ಯಾವ್ದಾದ್ರು ಇದ್ರೆ ರಾಜ್ಯದಲ್ಲಿ ಅದು ಬಿಜೆಪಿ ಪಕ್ಷ ಅಂತ. ಆ ತರ ಕುಖ್ಯಾತಿಯನ್ನ ಗಳಿಸ್ತಾ ಇರುವಂತದ್ದು. Because ಆದಿಬೀದಿ ರಂಪಾಟ ಆಗೋಗ್ಬಿಟ್ಟಿದೆ ಬಿಜೆಪಿ ನಾಯಕರ ಆರೋಪ ಪ್ರತ್ಯಾರೋಪಗಳು. ಯಾಕೆಂದ್ರೆ ವಿರೋಧ ಅಂದ್ರೆ ಆಡಳಿತ ಪಕ್ಷದ ವಿರುದ್ಧ ಹೋರಾಟ ಮಾಡಬೇಕಾಗಿದ್ದಂಥ ವಿರೋಧ ಪಕ್ಷ ತಮ್ಮ ಪಕ್ಷದ ನಾಯಕರ ವಿರುದ್ಧನೇ ಹೋರಾಟ ಮಾಡುವಂತ ಪರಿಸ್ಥಿತಿಗೆ ತಂದು ನಿಂತ್ಕೊಂಡಿದ್ದಾರೆ. ಇನ್ನ ಬಿಜೆಪಿಯಲ್ಲಿ ದಿನೇ ದಿನೇ ಹೆಚ್ಚಾಗ್ತಾನೆ ಹೋಗ್ತಾ ಇರುವಂತದ್ದು ಒಳೇಟು. ರೆಬಲ್ಸ್ ಟೀಮ್ಗೆ ಹತ್ತಿರವಾಗ್ತಾ ಇದ್ದಾರಾ ಬಿ ಶ್ರೀರಾಮುಲು ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಜಿಲ್ಲಾಧ್ಯಕ್ಷರ ನೇಮಕಕ್ಕೂ ಒಳಗಿನವರದ್ದೇ ವಿರೋಧ ಇದೆ. ಇಲ್ಲಿ ಮೇನ್ ಆಗಿ ಈಗ ಮತ್ತೆ ಅಸಮಾಧಾನ ಸ್ಫೋಟ ಆಗ್ಲಿಕ್ಕೆ ಪ್ರಮುಖವಾದಂತ ಕಾರಣ ಆಗ್ತಾ ಇರುವಂತದ್ದು ಅಂದ್ರೆ ಜಿಲ್ಲಾಧ್ಯಕ್ಷರ ನೇಮಕದ ವಿಚಾರ. ಟೋಟಲಿ ಜಿಲ್ಲಾಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ರೆ ಮೂವತ್ತೊಂಬತ್ತು ಜಿಲ್ಲಾಧ್ಯಕ್ಷರುಗಳಿದ್ದಾರೆ ಬಿಜೆಪಿಯಲ್ಲಿ. ಅದರಲ್ಲಿ ಬಹುತೇಕ ತಮ್ಮ ಕಡೆಯವರನ್ನೇ vijayendra ಅವರು ಜಿಲ್ಲಾಧ್ಯಕ್ಷರುಗಳನ್ನಾಗಿ ನೇಮಕ ಮಾಡ್ಕೊಂಡಿರುವಂಥದ್ದು. Because ಅಕಸ್ಮಾತ್ ಎಲೆಕ್ಷನ್ ಏನಾದ್ರೂ ನಡೆಯೋದೇ ಆದ್ರೆ ವೋಟ್ಗಳಿದಾವೆ ಜಿಲ್ಲಾಧ್ಯಕ್ಷರುಗಳದ್ದು. ಇವ್ರ ಸಪೋರ್ಟ್ ಬೇಕಲ್ಲ ರಾಜ್ಯಾಧ್ಯಕ್ಷರು ಮತ್ತೆ ಆಯ್ಕೆ ಆಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅಕಸ್ಮಾತ್ ಇವರೆಲ್ಲ ಇಷ್ಟೊಂದೆಲ್ಲ ಬೇಡಿಕೆ ಇಡ್ತಾ ಇರುವಂತ ಸಂದರ್ಭದಲ್ಲಿ ಓಕೆ ಒಂದು ಎಲೆಕ್ಷನ್ ಮಾಡ್ಬಿಡೋಣ ಅಂತ ಹೈಕಮಾಂಡ್ ತೀರ್ಮಾನ ಮಾಡಿದ್ದೆ ಆದ್ರೆ ಸಪೋರ್ಟ್ ಬೇಕಲ್ಲ ಜಿಲ್ಲಾಧ್ಯಕ್ಷರುಗಳದ್ದು. ಸೊ ಹೀಗಾಗಿ ತಮ್ಮ ತಮ್ಮ ಕಡೆ ಅವ್ರನ್ನೇ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿಕೊಳ್ಳುವಂತ ಕೆಲಸವನ್ನ vijayendra ಅವರು ಮಾಡ್ತಾ ಇದ್ದಾರೆ. ಇದಕ್ಕೆ ಸಾಕಷ್ಟು ಅಸಮಾಧಾನ ಇದೆ. ಒಂದೊಂದು ಜಿಲ್ಲೆಯಲ್ಲೂ ಕೂಡ ಅಲ್ಲಿರುವಂತ ನಾಯಕರುಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ ಕಡೆಯವ್ರನ್ನ ಆಯ್ಕೆ ಮಾಡಿ, ನಮ್ ಕಡೆಯವ್ರನ್ನ ಆಯ್ಕೆ ಮಾಡಿ, ಆಯ್ಕೆ ಮಾಡದೆ ಹೋದ್ರೆ ನಮ್ಗೆ ಏನು ಮಾಡಬೇಕು ಗೊತ್ತಿದೆ. ಈಗ ಆಲ್ರೆಡಿ ಒಂದು ರೆಬಲ್ ಟೀಮ್ ರೆಡಿ ಆಗಿದೆ. ಇವರು ಕೂಡ ಇನ್ನೊಂದು ಧ್ವನಿ ಆಗ್ಬಿಟ್ರೆ ಮತ್ತಷ್ಟು ಮುಜುಗರ, ವಿಜಯ vijayendra ಅವರನ್ನ ಚೇಂಜೇ ಮಾಡ್ಬಿಡೋಣ ಅನ್ನುವ ರೀತಿಯಾದಂಥ ಒಂದು ನಿಲುವು ಬಂದ್ಬಿಡುತ್ತೆ ಅನ್ನುವಂಥ ಭಯ ಕೂಡ ಹುಟ್ಟಿಸುವಂತ ಕೆಲಸ ಆಗ್ತಾ ಇದೆ. ಇನ್ನ ರೆಡ್ಡಿ ವರ್ಸಸ್ ರಾಮುಲು ಯಾವ ರೀತಿಯಾಗಿ ನಡೀತಾ ಇದೆ ಈ ಜಟಾಪಟಿ? Because ನಾವು ಆರಂಭದಲ್ಲಿ ಆವಾಗಲೇ ಹೇಳ್ತಾ ಇದ್ದೆ ನಾನು, ಯತ್ನಾಳ್ ಅವರ ವಿಚಾರ ಎರಡು ಮೂರು ವರ್ಷ ಆದ್ರೂ ಕೂಡ ಹೈಕಮಾಂಡ್ ಎಂಟ್ರಿ ಕೊಟ್ಟಿರಲಿಲ್ಲ. Don't care ಅನ್ನುವ ರೀತಿಯಲ್ಲೇ ಇತ್ತು. ಅವ್ನಿಗೆ ಅವ್ರು ಏನೇ ಮಾತನಾಡಿದ್ರು ಕೂಡ ಸೈಲೆಂಟ್ ಆಗೇ ಇದ್ರು. ಆದ್ರೆ ರೆಡ್ಡಿ ರಾಮುಲು ವಿಚಾರದಲ್ಲಿ ಮಾತ್ರ ಮಾತಾಡಿದ ತಕ್ಷಣ ಸಮಾಧಾನ, ಫೋನ್ ಕರೆಗಳು, ಇಲ್ಲ ಬನ್ನಿ ಮಾತನಾಡೋಣ, ಡೆಲ್ಲಿಗೆ ಬನ್ನಿ ಮಾತನಾಡೋಣ, ಸಮಾಧಾನ ಮಾಡ್ತೀವಿ, ಯಾರು ಏನ್ ಮಾಡಿದ್ರು ಅದೆಲ್ಲವನ್ನು ಕೂಡ ಸರಿಪಡಿಸೋಣ, ಸಮಸ್ಯೆಗಳಿದ್ರೆ ಸರಿ ಮಾಡೋಣ ಅನ್ನುವಂಥ ರೀತಿಯಲ್ಲಿ ಹೈಕಮಾಂಡ್ ನಾಯಕರು ಮಾತನಾಡಿದ್ರು. ಯಾವ ಕಾರಣಕ್ಕೆ ಅಷ್ಟು ಇಂಪಾರ್ಟೆಂಟ್ ಶ್ರೀರಾಮುಲು ಮತ್ತೆ ರೆಡ್ಡಿ? Because Kalyana Karnataka ಭಾಗದ ಪ್ರಮುಖ ನಾಯಕರು. ಸುಮಾರು ನಲವತ್ನಾಲ್ಕು ಕ್ಷೇತ್ರಗಳಲ್ಲಿ ವಾಲ್ಮೀಕಿ ಸಮುದಾಯ ನಿರ್ಣಾಯಕ ಮತದಾರರಾಗಿರುವಂಥದ್ದು. ಸೊ ಹೀಗಾಗಿ ಆ ಭಯ ಇದೆ ಬಿಜೆಪಿಗೆ. ಹಿಂದುಳಿದ ವರ್ಗದ ನಾಯಕ ಎಲ್ಲಾದ್ರೂ ನಾವು ಕಳ್ಕೊಂಡ್ಬಿಟ್ರೆ, ಕಾಂಗ್ರೆಸ್ನವ್ರು ಗಾಳ ಹಾಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಅನ್ನುವಂಥ ಭಯ ಇದೆ. ಸೊ ಹೀಗಾಗಿ ಬೇಗನೆ ಎಂಟ್ರಿ ಕೊಟ್ಟಿದ್ದಾರೆ. ಬಣ ರಾಜಕೀಯ ಅನ್ನುವಂಥದ್ದಲ್ಲ, ಮುಂದಿನ ಎಲೆಕ್ಷನ್ಗೆ ಹೊಡೆತ ಕೊಡಬಾರ್ದು ಅನ್ನುವಂಥ ಪ್ರಮುಖ ವಿಚಾರ ಇದೆ ಶ್ರೀರಾಮುಲು ವಿಚಾರದಲ್ಲಿ. ಅದನ್ನ ನೋಡ್ತಾ ಹೋಗೋಣ. ರೆಡ್ಡಿ ವರ್ಸಸ್ ರಾಮುಲು, ಬಿಜೆಪಿಗೆ ಕಗ್ಗಂಟಾದಂಥ ಕುಚುಕು ಗೆಳೆಯರ ವಾರ್ ಕಗ್ಗಂಟಾಗಿದೆ ಇದು. ರೆಡ್ಡಿ ರಾಮುಲು ವಾರ್ನಲ್ಲಿ ಕಡೆಗೆ ಗೆಲ್ಲೋದ್ ಯಾರು ಅನ್ನುವಂಥ ಪ್ರಶ್ನೆ. ಗೆಲ್ಲೋದ್ ಯಾರು ಅನ್ನೋದ್ಕಿನ್ನ ಸಮಾಧಾನ ಆಗ್ತಾರ, ಸಂಧಾನ ಆಗತ್ತಾ? ರಾಮುಲು ಕೆಣಕಿ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾದ್ರ ರೆಡ್ಡಿ ಅಂತ. ರಾಮುಲನ್ನ ಕೆಣಕಿ ಈಗ ಅವರನ್ನ ಟಾರ್ಗೆಟ್ ಮಾಡಿಸುವಂತ ಕೆಲಸ ಮಾಡ್ಲಾಗ್ತಾ ಇದೆಯಾ ರಾಮುಲು ಕಡೆಯಿಂದ? ಪಕ್ಷದಲ್ಲಿ ರೆಡ್ಡಿಗಿಂತಲೂ ಕೂಡ ಹೆಚ್ಚು ಪ್ರಭಾವಿ ಆಗ್ಲಿಕ್ಕೆ ರಾಮುಲು ತಂತ್ರ ಒಳ್ಳೆ ಅವಕಾಶ ಸಿಕ್ಬಿಡ್ತು. ಯಾಕೆಂದ್ರೆ ಹೀನಾಯವಾಗಿ ಸೋತಿದ್ರು ರಾಮುಲು ನಾಗೇಂದ್ರ ಅವರ ವಿರುದ್ಧ ಬೆಂಗಳೂರು ಬಳ್ಳಾರಿ ಗ್ರಾಮಾಂತರದಲ್ಲಿ ಹೀನಾಯದಲ್ಲಿ ಹೀನಾಯ. ಯಾಕೆಂದ್ರೆ ಸಚಿವರಾಗಿದ್ದಂಥವ್ರು ಹೀನಾಯವಾಗಿ ಸೋತಿದ್ದು, ಅದಾದ್ಮೇಲೆ ಲೋಕಸಭೆಯಲ್ಲೂ ಕೂಡ ಹೀನಾಯವಾಗಿ ಸೋತ್ಬಿಟ್ರು ಶ್ರೀರಾಮುಲು ಅವರು. ಸೊ ಹೀಗಾಗಿ ಆ ಮುಜುಗರ ಎಲ್ಲೋ ಒಂದ್ ಕಡೆ ಸೋತು ಸುಣ್ಣಾಗಿದ್ದಂಥ ರಾಮುಲು ಅವರು ರೆಡ್ಡಿ ಅವರ ವಿಚಾರ ಈಗ ಪ್ಲಸ್ ಆಗ್ತಾ ಇದೆ, ಅನುಕಂಪ ಅವ್ರಿಗೆ ಗಿಡ್ತಾ ಇರುವಂಥದ್ದು. ಸೊ ಹೀಗಾಗಿ ಅವರ ವಿರುದ್ಧ ದೂರನ್ನ ಕೊಟ್ಟು ತನ್ನ ಇಮೇಜ್ ಅನ್ನ ಮತ್ತೆ ಬಿಲ್ಡ್ ಮಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಪಕ್ಷದಲ್ಲಿ ಕೊಟ್ಟ ಜವಾಬ್ದಾರಿ ಅದರ ಪರಿಣಾಮಗಳ ಬಗ್ಗೆಯೂ ಕೂಡ ದೂರನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಯಾಕೆಂದ್ರೆ ನಾನು ಅವಾಗಿಂದಲೂ ಕೂಡ ಪಕ್ಷದಲ್ಲಿದ್ದೀನಿ, ರೆಡ್ಡಿ ಅವರು ಈಗ ಹೋಗಿ ವಾಪಸ್ಸು ಪಕ್ಷಕ್ಕೆ ಬಂದಿದ್ದಂಥದ್ದು ನನ್ನ ಶಕ್ತಿ ಏನು, ಅವ್ರ ಶಕ್ತಿ ಏನು ಅನ್ನುವಂಥದ್ದನ್ನ ಒಂದ್ ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳಲಿಕ್ಕೂ ಕೂಡ ಮುಂದಾಗಿದ್ದಾರೆ ಹೈಕಮಾಂಡ್ ನಾಯಕರ ಹತ್ರ. ಚುನಾವಣೆಗಳಲ್ಲಿ ತಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರು ಅಂತನೂ ಕೂಡ ದೂರನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನು ಮುಂದೆ ತಮ್ಮ ವಿರುದ್ಧ ಮಾತನಾಡದಂತೆ ಎಚ್ಚರಿಕೆ ಸಂದೇಶಕ್ಕೂ ಕೂಡ ನಿರ್ಧಾರವನ್ನ ಮಾಡಿದಂತೆ ಕಾಣಿಸ್ತಾ ಇದೆ. ಜನಾರ್ದನ್ ರೆಡ್ಡಿ ವಿರುದ್ಧ ಒಂದಷ್ಟು ದಾಖಲೆಗಳ ಮೂಲಕನೂ ಕೂಡ ದೂರನ್ನ ಕೊಡ್ಲಿಕ್ಕೆ ರಾಮುಲು ರೆಡಿಯಾಗಿದ್ದಾರೆ ಅಂತ. ಸೋಮವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಲಿರುವಂತ ರಾಮುಲು ಅವರು ಎಸ್ ಟಿ ಸಮುದಾಯ ಪ್ರಮುಖ ಸಮುದಾಯ ಆಗಿರುವಂತ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಅಮಿತ್ ಶಾ ಅವರು ರಾಮುಲು ಅವರನ್ನ ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಬಿಜೆಪಿಗೆ ಹೊಡೆತ ಬಿದ್ದ್ಬಿಡುತ್ತೆ ಅನ್ನುವಂತ ಚೆನ್ನಾಗಿ ಗೊತ್ತಿದೆ. ಸೊ ಹೀಗಾಗಿ ಅವರು ಎಲ್ಲಾ ರೀತಿಯಾದಂಥ ವೇದಿಕೆಯನ್ನ ರೆಡಿ ಮಾಡಿಕೊಂಡು ರಾಮುಲು ಅವರನ್ನ ಸಮಾಧಾನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಇನ್ನ ಬಜೆಟ್ ಬಳಿಕ ರಾಜ್ಯದ ಆಂತರಿಕ ಕಲಹಕ್ಕೆ ಮುಕ್ತಿ ಸಿಗುವಂತ ಸಾಧ್ಯತೆ ಇದೆ. ಪಕ್ಷದಲ್ಲಿ ಗೊಂದಲಕ್ಕೆ ತೆರೆ ಎಳೆಯೋದಕ್ಕೆ ಪ್ಲಾನ್ ಅನ್ನ ಮಾಡಲಾಗಿದೆ. ಬಜೆಟ್ ಅಂದ್ರೆ ಕೇಂದ್ರ ಬಜೆಟ್, ಕೇಂದ್ರ ಬಜೆಟ್ ಬಳಿಕ ಎಲ್ಲವನ್ನು ಕೂಡ ಸಮಾಧಾನ ಪಡಿಸುವಂತ ಕೆಲಸ, ಅದರ ಜೊತೆಗೆ ದೆಹಲಿ ಎಲೆಕ್ಷನ್ ಬೇರೆ ಇರುವಂತ ಹಿನ್ನೆಲೆ ಅದೆಲ್ಲವೂ ಮುಗ್ದಾದ ಬಳಿಕ ಇವರನ್ನ ಸರಿ ದೂಗಿಸುವಂತ ಕೆಲಸ, ಸರಿ ಮಾಡುವಂತ ಕೆಲಸವನ್ನ ಮಾಡ್ಲಿಕ್ಕೆ ಕೈ ಹಾಕಲಿದ್ದಾರೆ. ರಾಜ್ಯಾಧ್ಯಕ್ಷರ ಸುಗಮ ಆಯ್ಕೆಗೂ ಕೂಡ ಕಸರತ್ತನ್ನ ಮಾಡ್ಲಾಗ್ತದೆ. ಯಾಕೆಂದ್ರೆ ಒಬ್ಬೊಬ್ಬರು ಹಿಂಗೆ ಬಂಡಾಯ ಎತ್ಕೊಂಡು ಒಬ್ಬೊಬ್ರು ಒಬ್ಬೊಬ್ಬರ ವಿರುದ್ಧ ಮಾತನಾಡ್ತಾ ಹೋದ್ರೆ ಪಕ್ಷ ಎಲ್ಲಿಗೆ ಹೋಗುತ್ತೆ, ಸಂಘಟನೆ ಎಲ್ಲಿಗೆ ಹೋಗುತ್ತೆ ಅನ್ನುವಂಥ ಆತಂಕ. ದೆಹಲಿಗೆ ತೆರಳಲಿರುವಂತ ರೆಡ್ಡಿ ಮತ್ತು ರಾಮುಲು ಇಬ್ಬರು ಕೂಡ ಹೋಗ್ಲಿದ್ದಾರೆ. ಹೈಕಮಾಂಡ್ ನಾಯಕರಿಂದ ಪ್ರತ್ಯೇಕ ಚರ್ಚೆಯನ್ನ ಮಾಡಲಾಗುತ್ತೆ ಇಬ್ಬರ ಹತ್ರನೂ ಕೂಡ. ಬಿರುಕಿಗೆ ಕಾರಣ ವಿವರಿಸಲಿದ್ದಾರೆ ನಾಯಕರುಗಳು. ಏನ್ ಕಾರಣ ಆಯ್ತು, ಯಾವ ಕಾರಣಕ್ಕೋಸ್ಕರ ಈ ಅಸಮಾಧಾನ ಅಂತ ಪ್ರತ್ಯೇಕ ಚರ್ಚೆ ಬಳಿಕ ಒಟ್ಟಿಗೆ ಕೂರಿಸಿ ಸಭೆಯನ್ನ ಮಾಡುವಂತ ಸಾಧ್ಯತೆನೂ ಕೂಡ ಇದೆ. ನಡ್ಡಾ ಶಾ ನೇತೃತ್ವದಲ್ಲಿ ಸಂಧಾನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. Because ಇಲ್ಲಿ ಯಾವುದೇ ನಾಯಕರು ನಮ್ಮ ದೇಶದಲ್ಲಿ ಇರುವಂತ ಯಾವುದೇ ರಾಜ್ಯದಲ್ಲಿ ಬಿಜೆಪಿ ನಾಯಕರು ಏನಾದ್ರೂ ಬಗ್ಗೋದೇ ಆದ್ರೆ, ಒಬ್ಬರ ಮಾತನ್ನ ಕೇಳ್ತಾರೆ ಅನ್ನೋದೇ ಆದ್ರೆ ಅದು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರದ್ದಲ್ಲ, ಗೃಹ ಸಚಿವರಾಗಿರುವಂತ ಅಮಿತ್ ಶಾ ಅವರದ್ದು. ಸೊ ಹೀಗಾಗಿ ಅಮಿತ್ ಶಾ ಅವರು ಇದೆಲ್ಲವನ್ನೂ ಕೂಡ ಅಸಮಾಧಾನವನ್ನ ತಣಿಸುವಂತ ಕೆಲಸ ಮಾಡಿ ಸರಿದಾರಿಯಲ್ಲಿ ಕಳಿಸುವಂತ ಕೆಲಸವನ್ನ ಮಾಡ್ತಾರಾ? ಸಮಾಧಾನ ಮತ್ತೆ ಸಂಧಾನ ಎರಡು ಆಗುತ್ತಾ ಅಂತ. ಇನ್ನ ರೆಬಲ್ಸ್ ಟೀಮ್ಗೆ ರಾಮುಲು ಹೋಗ್ತಾರಾ ಅನ್ನುವಂಥ ಕುತೂಹಲ ಇದೆ. ಯಾಕೆಂದ್ರೆ ಎಷ್ಟು ಜನ ಸಾಧ್ಯ ಆಗ್ತಾರೋ ಅಷ್ಟು ಜನರನ್ನ ತಮ್ಮ ಟೀಮ್ಗೆ ಎಳೆದುಕೊಳ್ಳುವಂತ ನಿಟ್ಟಿನಲ್ಲಿ ಯತ್ನಾಳ್ ಬಣ ಪ್ರಯತ್ನವನ್ನ ಪಡ್ತಾ ಇದೆ. ಅಂಥದ್ರಲ್ಲಿ ಏನಾದ್ರೂ ರಾಮುಲು ಹೋಗ್ಬಿಟ್ರೆ ಒಂದು ದೊಡ್ಡ ಶಕ್ತಿನೇ ಬಂದಂತಾಗ್ಬಿಡುತ್ತೆ. ಈಗಾಗಲೇ ಬಿ ಶ್ರೀರಾಮುಲು ಪರ ನಿಂತಿರುವಂತ ರೆಬಲ್ಸ್ ಟೀಮ್, ಅಯ್ಯೋ ಅವ್ರಿಗೆ ಹಿಂಗ್ ಆಗ್ಬಾರ್ದಿತ್ತು, ಅನ್ಯಾಯ ಆಗ್ಬಿಡ್ತು, ಸರಿಯಾದ ರೀತಿಯಲ್ಲಿ ನಡ್ಸ್ಕೊಂಡಿಲ್ಲ ಅನ್ನುವಂಥದ್ದನ್ನು ಕುಮಾರ್ ಬಂಗಾರಪ್ಪ ಹೇಳ್ತಾ ಇದ್ರು ಇವತ್ತು. ಹೈಕಮಾಂಡ್ ಭೇಟಿಗೂ ಮುನ್ನ ರೆಬಲ್ಸ್ ಭೇಟಿ ಆಗ್ತಾರಾ ರಾಮುಲು ಅನ್ನುವಂಥ ಪ್ರಶ್ನೆ ಇದೆ. ಯಾಕೆಂದ್ರೆ ರಾಮುಲು ಯಾಕೆ ಆ ಟೀಮಿಗೆ ಹೋಗ್ತಾರೆ ಅನ್ನುವಂಥ ಲೆಕ್ಕಾಚಾರ ಇದೆ ಅಂದ್ರೆ, ಅವತ್ತು ಕೋರ್ ಕಮಿಟಿ ಸಭೆಯಲ್ಲಿ ರಾಧಾಮೋಹನ್ ದಾಸ್ ಅಗರ್ವಾಲ್ ಅವರು ಮಾತನಾಡುವಂತ ಸಂದರ್ಭದಲ್ಲಿ, ಇವರಿಗೆ ಬೈಯುವಂತ ಸಂದರ್ಭದಲ್ಲಿ vijayendra ಸಪೋರ್ಟ್ ಕೊಡ್ಲಿಲ್ಲ ಅನ್ನುವಂಥ ಅಸಮಾಧಾನ ಇದೆ ಅಂತ ಹೇಳಲಾಗ್ತಾ ಇದೆ. ನಾ ರಾಮುಲು ಜೊತೆ ನಾವೆಲ್ಲರೂ ಕೂಡ ಇರ್ತೇವೆ ಅಂತ ಈಗ ಆಲ್ರೆಡಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ನಾವು ರಾಮುಲು ಪರ, ರಾಮುಲು ಅವರ ಪರವಾಗಿರ್ತೀವಿ ಅಂತ ಬಹಿರಂಗ ಆಹ್ವಾನವನ್ನ ನೀಡಿರುವಂತದ್ದು ರೆಬಲ್ಸ್ ಟೀಮ್. ರಾಮುಲು ನಿರ್ಧಾರ ಮಾತ್ರ ನಿಗೂಢವಾಗಿದೆ. ರಾಮುಲು ಏನಾದ್ರೂ ಅವ್ರ ಜೊತೆ ಗುರ್ಸ್ಕೊಳ್ಳುವಂತ ಪ್ರಯತ್ನ ಮಾಡ್ತಾರಾ ಅನ್ನುವಂಥ ಕುತೂಹಲಕ್ಕೆ ಯಾವಾಗ ಬ್ರೇಕ್ ಬೀಳುತ್ತೆ ಕಾದ್ ನೋಡ್ಬೇಕು. ಇದೇ ಮೂವತ್ತೊಂದರಂದು ರೆಬಲ್ ಸಭೆ ಸೇರಲಿರುವಂಥದ್ದು. ರಾಮುಲು ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಲಾಗುತ್ತೆ.
ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಇನ್ನು ಅಧ್ಯಕ್ಷಗಿರಿಗೆ ಫೈಟ್ ನಡೀತಾ ಇದೆ. ರಾಜ್ಯಾಧ್ಯಕ್ಷ ಗೊಂದಲಕ್ಕೆ ತೆರೆ ಎಳೆಯಲು ಹೈಕಮಾಂಡ್ ಸಜ್ಜಾಗಿದೆ. ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗುತ್ತಾ ಅಥವಾ ಎಲೆಕ್ಷನ್ ಮುಖಾಂತರ ಸೆಲೆಕ್ಷನ್ ಮಾಡ್ತಾರ ಕಾದ್ ನೋಡ್ಬೇಕು. ಕೇಂದ್ರ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಶೀಘ್ರವೇ ಮತ್ತೆ ರಾಜ್ಯಕ್ಕೆ ಬರಲಿದ್ದಾರೆ. ಅಧ್ಯಕ್ಷ ಸ್ಥಾನದ ಆಯ್ಕೆಗೆ ಇನ್ನೆರಡು ಮೂರು ದಿನಗಳಲ್ಲಿ ತಯಾರಿಯನ್ನ ಕೂಡ ಮಾಡಿಕೊಳ್ಳಲಾಗುತ್ತೆ. ಕೋರ್ ಕಮಿಟಿ ಪದಾಧಿಕಾರಿಗಳ ಪಟ್ಟಿ ಪರಿಷ್ಕರಣೆಗೆ ಫೈನಲ್ ಟಚ್ ಅನ್ನ ಕೂಡ ನೀಡುವಂತ ಸಾಧ್ಯತೆ ಇದೆ. vijayendra ಯತ್ನಾಳ್ ಬಣಗಳಿಗೆ ಸಮಾಧಾನ ಸೂತ್ರ ರವಾನೆ ಮಾಡುವಂತ ಸಾಧ್ಯತೆ ಇದೆ. ಯತ್ನಾಳ್ ಟೀಮ್ ಸದಸ್ಯರಿಗೂ ಕೂಡ ಕೋರ್ ಕಮಿಟಿ ಪದಾಧಿಕಾರಿಗಳಲ್ಲಿ ಸ್ಥಾನವನ್ನ ಕೊಡುವಂತ ಸಾಧ್ಯತೆ ಇದೆ. ಅದರಲ್ಲಿ ತುಂಬಾ ಗಟ್ಟಿ ಅಂದ್ರೆ ಯತ್ನಾಳ್ ಟೀಮಲ್ಲಿ ಯತ್ನಾಳ್ ಮತ್ತೆ ರಮೇಶ್ ಜಾರಕಿಹೊಳಿ ಅವರಿಬ್ಬರೇ, ಇವರಿಬ್ಬರೇ ಮೇನ್ ಆಗಿ ಇರುವಂತದ್ದು. ಇನ್ಯಾರು ಇನ್ಯಾರೇ ಇದ್ರೂ ಕೂಡ ಆಟಂಕುಟ್ಟು ಲೆಕ್ಕಕ್ಕಿಲ್ಲ ಅನ್ನುವಂಥ ರೀತಿಯಲ್ಲೇ ಇರುವಂತದ್ದು. ಆದ್ರೆ ಇವರಿಬ್ಬರ ಜೊತೆ ಗುರ್ಸ್ಕೊಂಡಿರುವಂತ ಕಾರಣಕ್ಕೋಸ್ಕರ ಒಂದ್ ಸ್ವಲ್ಪ ಪವರ್ ಇದ್ದಂತೆ ಕಾಣಿಸ್ತಾ ಇದೆ. ಇನ್ನ ರಾಜ್ಯ ಬಿಜೆಪಿಗೆ ನೂತನ ಜಿಲ್ಲಾಧ್ಯಕ್ಷರುಗಳ ನೇಮಕಕ್ಕೆ ಈಗ ಆಲ್ರೆಡಿ ಚಾಲನೆಯನ್ನ ಕೊಡಲಾಗಿದೆ. ಹೊಸ ಅಧ್ಯಕ್ಷರ ನೇಮಕ ಪಟ್ಟಿಯನ್ನ ಕಳುಹಿಸಿರುವಂತದ್ದು ರಾಜ್ಯ ಸಮಿತಿ. ಅದೇ ಈಗ ಅಸಮಾಧಾನ ಸ್ಫೋಟ ಆಗ್ಲಿಕ್ಕೆ ಕಾರಣ ಆಗಿರೋದು. ಬಿಜೆಪಿಯಿಂದ ನಿಯೋಜನೆಗೊಂಡಂತ ಚುನಾವಣಾ ಅಧಿಕಾರಿಗೆ ರವಾನೆಯನ್ನ ಮಾಡಲಾಗುತ್ತೆ. ಆಯಾ ಜಿಲ್ಲೆಗಳ ಚುನಾವಣಾ ಅಧಿಕಾರಿಗಳಿಂದ ಹೆಸರನ್ನ ಘೋಷಣೆ ಮಾಡಲಾಗುತ್ತೆ. ಸಂಜೆಯೊಳಗೆ ಇಪ್ಪತ್ಮೂರು ಜಿಲ್ಲೆಗಳ ಅಧ್ಯಕ್ಷ ಸ್ಥಾನಕ್ಕೆ ಹೆಸರುಗಳನ್ನ ಪ್ರಕಟ ಮಾಡಲಾಗುತ್ತೆ. ಅವರೆಲ್ಲರೂ ಕೂಡ vijayendra ಬಣದವರು ಅನ್ನುವಂಥದ್ದೇ ಈಗ ಇರುವಂತ ಆಕ್ರೋಶ ಪ್ರಮುಖವಾಗಿ ಕಾಡ್ತಾ ಇರುವಂಥದ್ದು vijayendra ವಿರುದ್ಧ ಇರುವಂತ ವಿರೋಧಿ ಬಣಕ್ಕೆ. ಇನ್ನ ಮೇಯ್ನಲ್ಲಿ ರಾಮುಲು ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾಕೆ ಅಷ್ಟೊಂದು ಆ ಉತ್ಸಾಹವನ್ನ ತೋರಿಸ್ತಾ ಇದೆ ಹೈಕಮಾಂಡ್, ಬೇಗ ಸಮಾಧಾನ ಪಡಿಸುವಂತ ನಿಟ್ಟಿನಲ್ಲಿ ಅಂತ ಗಮನಿಸೋದಾದ್ರೆ, ಸಿದ್ದರಾಮಯ್ಯನವರು ಏನಾದ್ರೂ ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳು ಸಹಜವಾಗಿ ಕಾಂಗ್ರೆಸ್ನ ವಿರುದ್ಧ ಮುಗಿಬೀಳ್ತವೆ. ಆ ಸಂದರ್ಭದಲ್ಲಿ ಎಲ್ಲಾದ್ರೂ ನಮ್ಮ ಪ್ರಮುಖವಾಗಿರುವಂತ ಎಸ್ ಟಿ ಸಮುದಾಯದ ನಾಯಕ ರಾಮುಲು ಕೂಡ ಎಲ್ಲಾದ್ರೂ ಕಾಂಗ್ರೆಸ್ಗೆ ಹೋಗ್ಬಿಟ್ರೆ ಬಿಜೆಪಿಗೆ ಹೊಡೆತ ಬೀಳುತ್ತೆ. ಸೊ ಹೀಗಾಗಿ ಆ ಸಂದರ್ಭವನ್ನ ಯೂಸ್ ಮಾಡ್ಕೊಳ್ಬೇಕು ಅಂದ್ರೆ ಹಿಂದುಳಿದ ಪ್ರಮುಖ ನಾಯಕರ ಮುಖಾಂತರನೇ ಆ ಸಮುದಾಯಗಳನ್ನ ಸೆಳೆಯುವಂತ ಕೆಲಸ ಮಾಡ್ಬೇಕಲ್ಲ. ಸೊ ಹೀಗಾಗಿ ರಾಮುಲು ಅವರನ್ನ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ ಬಿಜೆಪಿ ಹೈಕಮಾಂಡ್. ಸೊ ಈಗ ಇನ್ನು ಎಷ್ಟು ಮಟ್ಟಿಗೆ ಸಾಧ್ಯನೋ ಅಷ್ಟು ಮಟ್ಟಿಗೆ ಅವರನ್ನ ಸಮಾಧಾನ ಪಡಿಸಿ ಅವರು ಎಲ್ಲೂ ಕೂಡ ಪಕ್ಷ ಬಿಟ್ಟು ಹೋಗದ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಲಾಗ್ತದೆ. ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಕಾದ್ ನೋಡೋಣ. ಇದಾಗಿತ್ತು ಇವತ್ತಿನ Chaduranga. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.